ಯಾರಿರಬಹುದು ಇವಳು, ನನ್ನಂಥದೇ ಚೂಡಿದಾರದವಳು, ಯಾರಾದರೇನಂತೆ ನನಗೇಕೆ ಚಿಂತೆ, ನನ್ನ ಹುಡುಗನಂತೂ ಇಲ್ಲಿ ನನ್ನ ಜೊತೆಯಲ್ಲಿ.
ಸಾಹಿತ್ಯದ ವಿದ್ಯಾರ್ಥಿಯಾಗಿದ್ದವರು, ಇಂಗ್ಲಿಷ್ ಸಾಹಿತ್ಯದ ವಿದ್ಯಾರ್ಥಿಯಾಗಿದ್ದವರು, ಕನ್ನಡದಲ್ಲಿ ಬರೀಬೇಕಂತ ಅನ್ಸಿದ್ ಯಾವಾಗ ಮತ್ತು ಯಾಕೆ?
ಹೌದು ಹೌದು ಹೌದು. ಇಂಗ್ಲೀಷು ಎಮ್ ಎ ಮಾಡಿಕೊಂಡ್ರೆ ಆರಾಮಾಗಿ ಕೆಲಸ ಸಿಗುತ್ತೆ ಅಂತ ಒಂದು ನಂಬಿಕೆ. ಲೋಕಲ್ ರಾಜಕೀಯ ಏನೂ ಇರಲಿಲ್ಲ ಅಲ್ಲಿ. ಆದರೆ ನನಗಿಂತ ದೊಡ್ಡವರು ಹಳೆ ಹಳೆ ನಾಟಕಗಳನ್ನೆಲ್ಲ ಆಡ್ಕೋತಾ ಇದ್ದವು, ಒಳ್ಳೊಳ್ಳೆ ನಟರೆಲ್ಲ ಇದ್ರಲ್ಲ, ಅವರಿಗೆ ನನ್ನ ಮಾತು ಕೇಳೋಕೆ ಒಂಥರ ಕಿರಿಕಿರಿ ಅನ್ಸೋದು. ಒಂದು ಕನ್ನಡಕ್ಕಾಗಿ ಅರ್ಪಿಸೋದಿದೆಯಲ್ಲ, ಪುಸ್ತಕ ಪಬ್ಲಿಷ್ ಮಾಡಿ ತುಂಬ ಜವಾಬ್ದಾರಿ ಕೆಲಸ.
ಬರೀ ನಾಟಕಕ್ಕೆ ಮಾತ್ರ ಅಲ್ಲ, ಕವಿತೆಗಳಿಗೂ ಅನ್ವಯಿಸ್ತದೆ.
ನಾಟಕ ಸಾಕು, ನಾಟಕ ಅಂದರೆ ಆಮೇಲೆ ನಾಟಕದ ನಾಟಕ.
ಅದೇ ಗೊತ್ತಾಯ್ತು, ನಾಟಕದ ನಾಟಕ.
ತುಂಬ ಬುದ್ಧಿವಂತ ವಿಮರ್ಶಕರು ನಮ್ಮ ಕನ್ನಡದಲ್ಲಿ ಇದ್ದಾರೆ, ಖಂಡಿತವಾಗಿಯೂ ಒಳ್ಳೆಯ ಜನ. Personally they are very good. ಈ ಹೊಗಳೋದು ಎಷ್ಟು ಹೊಗಳೋದು ಅಂದ್ರೆ ನನಗೆ ಅಸಹ್ಯ ಆಗುವಾಗ ಹೊಗಳೋರು. ಫೋನಲ್ಲಿ ಮಾಡಿ ಹೇಳಿದರು, ಕತೆ ಚೆನ್ನಾಗಿದೆ ಹಾಕೋತೀನಿ, ಆದರೆ ಅದರಲ್ಲಿ ಟಿಪ್ಪು ಅಂತ ಒಂದು ನಾಯಿ ಹೆಸರು ಬರುತ್ತೆ ಸರ್, ದಯವಿಟ್ಟು ಅದನ್ನು ಎಡಿಟ್ ಮಾಡ್ಕೊಡೋಕ್ಕಾಗತ್ತಾ ಅಂತ.
ಈ ಕಥೆಗಳ ಸಹವಾಸ ಸಾಕು ಅಂತ ಶುರು ಮಾಡಿದ್ದು ಮತ್ತು ಅದೇ ಅಂಥದ್ದೇ ಟೈಟ್ಲ್ ಇಡ್ಲಿಕ್ಕೆ ಏನು ಕಾರಣ ಆಗುತ್ತೆ?
ಸೊ ಹೊಗಳಿಕೆ ತೆಗಳಿಕೆಯಿಂದ ನಾನು ಸಾಕಷ್ಟು ಫ್ರೀಯಾಗಿದ್ದೆ.
ಕಥೆಗಳನ್ನು ಬರೆಯುವುದನ್ನು ಚಾಲ್ತಿಯಲ್ಲಿ ಇಟ್ಕೊಂಡೇ ಕಾದಂಬರಿ ಬರೆದ್ರಿ.
ಏ ಹೋಗ್ರಿ, ಚೆನ್ನಾಗಿಲ್ಲ ಇದು, ಎಂತದ್ರಿ ಹೊಸ ಥರಕ್ಕೆಲ್ಲ ಏನೂ ಬರೆದಿಲ್ಲ ನೀವು, ಈಗಿನ ಇದನ್ನೆಲ್ಲ ಟ್ರೆಂಡೆಲ್ಲ ನೋಡ್ಬೇಕ್ರಿ ಹಾಗೆ. ಆತ್ಮಚರಿತ್ರೆ ಅಂದರೆ ಎಲ್ಲವನ್ನೂ ಹೇಳಿದ್ದಾನೆ ಅಂತ ತಿಳ್ಕೊತಾರೆ. ಅದನ್ನು ಯಾರೂ ಮಾಡಲಿಲ್ಲ, ನೆಹರು ಮಾಡಲಿಲ್ಲ, ಗಾಂಧಿ ಮಾಡಲಿಲ್ಲ, ಕಾರ್ನಾಡ್ರು ಮಾಡಲಿಲ್ಲ, ಅಥವಾ ಅನಂತಮೂರ್ತಿ ಮಾಡಲಿಲ್ಲ ಅಂತ ನನ್ನ ಭಾವನೆ. ಹಿಂದೂ ಒಳ್ಳೆ ಕತೆ ಬರ್ಕೋತಾ ಈಗಲೂ ಒಳ್ಳೆ ಕತೆ ಬರೀತಾ ಇದ್ದವರಲ್ಲಿ ಜಯಂತ್ ಕಾಯ್ಕಿಣಿ ಮತ್ತು ಶ್ರೀಧರ್ ಬಳಗಾರರು ನನ್ನ ಮಿತಿನಲ್ಲಿ ಹೇಳಬೇಕು ಅಂದರೆ ಇಬ್ಬರೇ ಅಂತ ಅನಿಸುತ್ತೆ. ಪುಸ್ತಕ ಬಿಡುಗಡೆ ದಿನ ಹೊಗಳಬೇಕು, ಹೊಗಳ್ತಾರೆ, ಆಮೇಲೂ ಹೊಗಳೋದ ಪತ್ರಿಕೆಯಲ್ಲಿ ಸುಳ್ಳು ಸುಳ್ಳೇ ಹೊಗಳೋದ. ಕನ್ನಡ ಕಾವ್ಯಕ್ಕೆ ಬಗ್ಗೆ ಅಂತೂ ನಂಗೆ ತುಂಬ ಅಸಮಾಧಾನ ಇದೆ. ನೋವಿನ ರೋಗ ಮಾರ್ಯಾರ ಅವರಿಗೆ.